ಅಲ್ಲ, ಬತ್ಲು ಮನೆಗೆ ಇಷ್ಟು ದೊಡ್ಡದೇ ಅದು ಹೆಂಗೋಯ್ತು ಪೈಪ್ ಜಾಲರದೊಳಗಿಂದ ಅಂತ ನನ್ಗೆ ಆಶ್ಚರ್ಯ. ಒಳಗೆ ಇರಬೇಕು. ಅಲ್ಲ, ಜಾಲರ ಹಾಕಿದಿರಲ್ವ ಬತ್ಲು ಮನೇಲಿ, ಅದ್ರೊಳಗಡೆ ಇರುತ್ತೆ. ಈ ಪೈಪಿಂದ ಹೋದ್ರು ಈಚೆ.
ನೀವು ವಿಡಿಯೋ ಬರ್ತೀರಾ ಎಷ್ಟು ಗಂಟೆಗೆ?
ನಿನ್ನೆ ಮೊನ್ನೆಲ್ಲ ಇಲ್ಲೇ ಓಡಾಡ್ತಾ ಇದೆ.
ಹಾ, ಅಲ್ಲ, ಬತ್ಲು ಮನೆಗೆ ಅದು ಹೆಂಗ್ ಬಂತು ಅಂತ ಅದು.
ಇವತ್ತು ಅಲ್ಲ, ಓ ಜಾಗ ಇದೆ ಅಲ್ಲಿ ಹೋಗ್ಲಿಕ್ಕೆ.
ಹಾ ಹಾ.
ಕದ ಹಾಕಿದ್ಲು ಈಗ.
ಹೆಂಗಾಸೆ ಹೋಗಿರುತ್ತೆ. ಹ್ಞೂ ಹಾಕಿದ್ದೀನಿ, ಓಕೆ. ಸ್ನೇಹಿತರೆ ನಮಸ್ಕಾರ. ನೋಡಿ ಇಲ್ಲಿ ಆ ಹಾವು ಬಕೀಟ್ ಒಳಗಡೆ ಬಂದು ನೋಡಿ ಹೆಂಗೆ ಸೇರ್ಕೊಂಡಿದೆ ನಾಗರಾವು. ಹಾವು ಎಲ್ಲೆಲ್ಲಿ ಹೋಗ್ತವೆ ಅಂತ ಹೇಳೋದಕ್ಕಾಗಲ್ಲ. ಬಕೀಟ್ ಒಳಗಡೆ ಸುಮಾರು ಎರಡು ಅಡಿ ಉದ್ದದ ನಾಗರಾವು ಮಲಗಿದೆ. ಅವರು ಸ್ನಾನ ಮಾಡಕ್ಕೆ ಬಂದಿದ್ದಾರೆ ನೋಡಿ, ಇವರು ಸ್ನಾನ ಮಾಡಕ್ಕೆ ಬಂದಿದ್ದಾರೆ. ಪಾಪ ನೋಡಿ ಗಾಬರಿಯಾಗಿ ನನಗೆ ಫೋನ್ ಮಾಡಿದ್ರು. ನಾನು ಬಂದು ನೋಡಿದಾಗ ಇಲ್ಲಿ ಬಕೀಟ್ ಒಳಗಡೆ ಎಡೆ ಎತ್ತಿ ಹಾವು ಬುಸ್ಗುಡ್ತಾ ಇದೆ. ಇದನ್ನ ಈಗ ಸುರಕ್ಷಿತವಾಗಿ ಹಿಡಿಯೋಣ. ಎಲ್ಲೆಲ್ಲಿ ಹೋಗ್ತಾವಂತ ಹೇಳೋದಕ್ಕಾಗಲ್ಲ.
ಅಲ್ಲ ಅಲ್ಲ, ಈಚೆ ಹಿಂಗೆ ಹಿಂಗೆ ಬಂದ್ಬಿಟ್ಟು
ನೋಡೋದ್ನಲ್ಲ ಸ್ನೇಹಿತರೆ, ಬಕೆಟ್ ಒಳಗಡೆ ಹಾವು. ಹಾ, ಹುಷಾರು. ಸ್ನಾನ ಮಾಡಕ್ ಹೋದಾಗ ಎಲ್ಲೆಲ್ಲಿ ಹೋಗಿರ್ತವೆ ಹೇಳೋದಕ್ಕಾಗಲ್ಲ. ಹುಷಾರಾಗಿ ನೋಡ್ಕೊಳ್ಳಿ, ನಿಮ್ಮ ಜೀವ ನಿಮ್ಮ ಕೈಯಲ್ಲಿ. ನಾಗರಾವು ಇದು ಕಚ್ಚಿದ್ರೆ ಅರ್ಧ ಗಂಟೆ ಒನ್ ಅವರ್ ಮನುಷ್ಯ ಸಾಯ್ತಾನೆ. ದಯವಿಟ್ಟು ಆದಷ್ಟು ಸ್ನಾನಕ್ಕೆ ಹೋಗ್ಲಿ ಅಥವಾ ಬಾತ್ರೂಮ್ಗೆ ಹೋದಾಗ ಸ್ವಲ್ಪ ನೀವು ಚೆಕ್ ಮಾಡಿ ಹೋದ್ರೆ ಒಳ್ಳೇದು.